ಜಿಂಗಿ ಆ್ಯಪಲ್ಲಿ ಇವತ್ತು ಲಕ್ಕಿ ಡ್ರಾ ಇಡಲಾಗಿತ್ತು. 10 ಆರ್ಡ್ರ್ ಫಸ್ಟ್ ಯಾರು 10 ಆರ್ಡ್ರ್ ಮಾಡ್ಕೊತಾರೆ ಅವರಲ್ಲಿ 3 ಆರ್ಡ್ರ್ ಅನ್ನೋದು ಕಂಪ್ಲೀಟಾಗಿ ಫ್ರೀ ಕೊಡುವ ಉದ್ದೇಶದಲ್ಲಿ ಯಾವ ಥರಪ್ಪ ಕೊಡೋದು, ಆ ಲಕ್ಕಿ ಪರ್ಸನ್ ಯಾರಂತ ನಾವು ಚೂಸ್ ಮಾಡೋಕ್ಕೆ ಈ ಥರ ಚೀಟಿ ಬರೆದು ಹಾಕಿದ್ವಿ. ಅದರಲ್ಲಿ 3 ಚೀಟಿ ತೆಗೆದು ಲಕ್ಕಿ ಪರ್ಸನ್ನ ಸೆಲೆಕ್ಟ್ ಮಾಡಿದ್ವಿ. ನೋಡಿ ಯಾವ್ಯಾವ ನಂಬರ್ ಬಂದಿದೆ ಅಂತ ವಿಡಿಯೋದಲ್ಲಿ ನೀವೇ ವೀಕ್ಷಿಸಿ. 9, 6, 4. ಇವರಿಗೆ ನಾವು ಲಕ್ಕಿ ಡ್ರಾದಲ್ಲಿ 10 ಆರ್ಡ್ರ್ ಫಸ್ಟ್ ಯಾರು 10 ಆರ್ಡ್ರ್ ಮಾಡಿಕೊಂಡ್ರೆ ಅದರಲ್ಲಿ ಈ ನಂಬರ್ ಇರೋ ಆರ್ಡರ್ಸ್ ಅನ್ನೋದು ಕಂಪ್ಲೀಟಾಗಿ ಫ್ರೀ ಕೊಟ್ಟಿದ್ದೀವಿ. ಇದರಲ್ಲಿ ಫಸ್ಟ್ ಆರ್ಡರ್ ಮಾಡಿಕೊಂಡು ಲಕ್ಕಿ ಡ್ರಾದಲ್ಲಿ ವಿನ್ ಆದವರಿಗೆ ಈಗ ನಾವು ಆರ್ಡ್ರ್ ಕೊಡೋಕ್ಕಂತೂ ಹೋಗ್ತಿದ್ದೀವಿ. ಆರ್ಡ್ರ್ ಅನ್ನೋದು ಕಂಪ್ಲೀಟಾಗಿ ಫ್ರೀ ಕೊಡ್ತಿದ್ದೀವಿ. ಯಾರು ಫಸ್ಟು ಲಕ್ಕಿ ಡ್ರಾದಲ್ಲಿ 4, 6, 9 ಏನಿದೆ ಅದರಲ್ಲಿ 4ನೇ ಆರ್ಡರು ನಮ್ಮ ಜಿಂಗಿ ಆ್ಯಪಲ್ಲಿ 4ನೇ ಆರ್ಡರ್ ಮೂವ್ ಮಾಡ್ತಿದ್ದೀವಿ. ಅವರ ಅಭಿಪ್ರಾಯ ತಿಳಿಯೋಣ ಬನ್ನಿ.
ಸರ್, ನೀವು ಲಕ್ಕಿ ಡ್ರಾನಲ್ಲಿ ವಿನ್ ಆಗಿದ್ದೀರಾ, ಅದರಿಂದ ನಿಮಗೆ ಕಂಪ್ಲೀಟ್ ಆರ್ಡ್ರು ಫ್ರೀಯಾಗಿ ಸಿಗುತ್ತೆ ಸರ್.
ಚೆನ್ನಾಗಿದೆ, ವರ್ಕ್ ಮಾಡೋರಿಗೆ ತುಂಬ ಹೆಲ್ಪ್ ಆಗುತ್ತೆ. ಇವಾಗ ನಾವು ವರ್ಕ್ ಮಾಡ್ತಾ ಇರ್ತೀವಿ, ಅರ್ಜೆಂಟಾಗಿ ಬೇರೆ ಕಡೆ ಹೋಗೋಕ್ಕಾಗೋದಿಲ್ಲ, ಹಾಗೆ it's useful.
Lucky ಡ್ರಾದಲ್ಲಿ ವಿನ್ ಆದ ನಿಮಗೆ ಎಲ್ಲರಿಗೂ congrats. Thank you so much. ನಿಮ್ಮ ಸಪೋರ್ಟ್ ಇದೇ ಥರ ಇರಲಿ ಎಂದು ಭಾವಿಸುತ್ತಿದ್ದೇವೆ. ನಾವು ಇದೇ ಥರ ನಿಮ್ಮ ಮುಂದೆ ಮತ್ತಷ್ಟು ಆಫರ್ಸನ್ನು ತರಲು ಟ್ರೈ ಮಾಡ್ತೀವಿ. ಇದೇ ಲಕ್ಕಿ ಡ್ರಾ ಅನ್ನೋದು ಎವ್ರಿ ಮಂತ್ ಒಂದು ದಿನ ಕಂಡಕ್ಟ್ ಮಾಡೋಕ್ಕೆ ಟ್ರೈ ಮಾಡ್ತಿದ್ದೀವಿ. ನಿಮ್ಮ ಸಪೋರ್ಟ್ ಇದೇ ಥರ ಇರಬೇಕಾಗಿ ತಮ್ಮಲ್ಲಿ ಮನವಿ ಮಾಡ್ಕೊತಿದ್ದೀವಿ. ಮತ್ತಷ್ಟು ಆಫರ್ಸ್ ನಿಮ್ಮ ಮುಂದೆ ತರ್ತೀನಿ. Thanks for watching.